ಅದು ನಾವು ಅವರಿಗೆ ಪ್ರಶಂಸೆ ಮಾಡಬೇಕು ಕೊಟ್ಟದ ಈಗ ತಗೊಂಡದು ತಪ್ಪ ಸರಿಯಾದ ಸರಿ ಅದ ಅನ್ನೋದು ಏನ್ವೈರಿ ಗೊತ್ತಾಗತ್ತಲ್ಲ ನೀವೀಗೇ ಮತ್ತೀಗ ಬೇಲ್ಮಾಗ ಕುಮಾರಸ್ವಾಮಿ ಅನು ದೊಡ್ಡ ಕಾಳಲ್ಲ ಅವ ಯಡಿಯೂರಪ್ಪನೂ ಬೇಲ್ಮ್ಯಾಗ ಬಹಳ ಜೈಲಿಗೆ ಹೋಗಿ ಬಂದರು ಮತ್ತು ಇವರು ದೊಡ್ಡ ಕಾಳ್ರಲ್ಲ ಈ ಕುಮಾರಸ್ವಾಮಿ ಆಗಲಿ ಅಶೋಕ್ ಆಗ್ಲಿ ಏನು ಸಿದ್ದರಾಮಯ್ಯ ಆಗಿ ಮತ್ತ ಅವ್ರ ಮೇಲೆ ದೊಡ್ಡ ಓಪನ್ ಆಗಿ ಮೊನ್ನೆ ಹೇಳೇನಲ್ರೀ ವಿಜಯ್ ಈತ ಯತ್ನಾಳು ಎರಡು ಸಾವಿರ ರೂಪಾಯಿ ಕೋಟಿ ಇಟ್ಕೊಂಡು ಕುಂತಾರೆ ಈ ಮುಖ್ಯಮಂತ್ರಿ ಆಗ್ಲಕಂತಂದು ಮತ್ತು ಅಂಥ ಪಕ್ಷಕ್ಕೆ ನಮ್ಮ ಪಕ್ಷದ ಮುಖಂಡರು ಓಡಿಸ್ತೀರ ಅಂತ ಎಂಥ ಕೆಲಸ ಮಾಡ್ಲಿಕ್ಕೆ ಹೋಗಲ್ಲ ಹೇಳ್ಬೇಕಾಗಿತ್ತಲ್ಲ ಮನೆ ತೀರ್ಪಿನಾಗ ಸಿದ್ದರಾಮಯ್ಯ ಇಂತಿಂತ ತಪ್ಪು ಮಾಡ್ಯಾರ ಇಲ್ಲಿ ಅವ್ರ ಪ್ರಭಾವ ಬೀರ್ಯಾರ ಇಲ್ಲೇ ಉಲ್ಲೇಖ ಅದ ಸಿದ್ದರಾಮಯ್ಯ ಹೆಸರು ಎನ್ಕ್ವೈರಿ ಆಗಲಿ ಎನ್ಕ್ವೈರಿ ಆಗಲಿ ತಪ್ಪ ಯಾರು ಮಾಡ್ಯಾರ ನೀವು ನಿಮ್ ಜಾಗ ಹೋಗ್ಯದ ನೀವು ಕೇಳಿರ್ತೀರಿ ನಿಮ್ ತಪ್ಪ ಏನು ಕೊಡೋರು ತಪ್ಪ ಕೊಡೋರು ಕಾನೂನು ಪ್ರಕಾರ ಕೊಟ್ಟಾರ ಇಲ್ಲ ಅವರು ತಪ್ಪಾಗ್ತದೆ ಕೊಟ್ಟರೆ ನೋಡಿದ್ ಎನ್ಕ್ವೈರಿ ಆಗ್ಲಕ್ಕಿತ್ತಲ್ಲ ಈಗಾರು ಎನ್ಕ್ವೈರಿ ಕೋರ್ಟ್ ಆದೇಶ ಮಾಡ್ಯಾರ ಎನ್ಕ್ವೈರಿ ಸತ್ಯ ಸತ್ಯತೆ ಬರ್ತದಲ್ಲ